ಕನ್ನಡ ಮಾಧ್ಯಮದಿಂದ ರೋಹಿತ್ ಮತ್ತು ತುಳಸಿ, ಹತ್ತನೇ ತರಗತಿ ಸಿ ವಿಭಾಗದಿಂದ ಭವಾನಿ ಪ್ರಸಾದ್ ಮತ್ತು ಲಕ್ಷ್ಮಿ, ಡಿ ವಿಭಾಗದಿಂದ ಧನ್ವಿನ್ ಮತ್ತು ಲೇಖನ. ಈ ತರಗತಿ ಪ್ರತಿನಿಧಿಯನ್ನು ಆಯ್ಕೆ ಮಾಡಿಕೊಂಡು ಇದರಲ್ಲಿ ಇವರಿಗೆ ಚುನಾವಣೆಯನ್ನು ನಡೆಸಿ ಎಲ್ಲ ಶಿಕ್ಷಕರು ಮತವನ್ನು ಹಾಕುವುದರ ಮೂಲಕ ಈ ತರಗತಿ ಪ್ರತಿನಿಧಿಗಳಿಗೂ ಸಹ ಮತ್ತೆ ಚುನಾವಣೆಯನ್ನು ನಡೆಸಲಾಯಿತು. ನಂತರ ಎಲ್ಲರ ಸಮ್ಮುಖದಲ್ಲಿ ಮತ ಎಣಿಕೆ ಕಾರ್ಯಕ್ರಮವೂ ನಡೆಸಿ ಸಂಘದ ಕಾರ್ಯಚಟುವಟಿಕೆಗಳು ಸುಗಮವಾಗಿ ನಡೆಸಲು ಅನುಕೂಲವಾಗುವಂತೆ ವಿದ್ಯಾರ್ಥಿಗಳಿಗೆ ವಿವಿಧ ಖಾತೆಯನ್ನು ಹಂಚಿಕೆ ಮಾಡಲಾಯಿತು. ಹತ್ತನೇ ತರಗತಿಯ ಗುರುಪ್ರಸಾದ್ ಬಿ ವಿಭಾಗದಿಂದ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗಿದ್ದರು. ತುಳಸಿ ಹತ್ತನೇ ತರಗತಿ ಎ ಬಿ ವಿಭಾಗದಿಂದ ಉಪಮುಖ್ಯಮಂತ್ರಿಯಾಗಿ ಆಯ್ಕೆಯಾದರು. ಹತ್ತನೇ ತರಗತಿ ಡಿ ವಿಭಾಗದಿಂದ ಸುರೇಖಾ ಸಭಾಪತಿಯಾಗಿ ಆಯ್ಕೆಯಾದರು. ಚುನಾವಣೆಯಲ್ಲಿ ಗೆದ್ದಂತಹ ಎಲ್ಲ ಅಭ್ಯರ್ಥಿಗಳಿಗೂ ಸಹ ಆಯಾ ಖಾತೆಯಲ್ಲಿ ಸಚಿವ ಸ್ಥಾನವನ್ನು ನೀಡಲಾಯಿತು. ತಲಾ ನಾಲ್ಕು ಮಂದಿ ಅಭ್ಯರ್ಥಿಗಳನ್ನು ಒಳಗೊಂಡಂತೆ ಖಾತೆಯಲ್ಲಿ ಹಿರಿಯ ವಿದ್ಯಾರ್ಥಿಗೆ ಖಾತೆಯ ಮಂತ್ರಿ ಸ್ಥಾನವನ್ನು ವಹಿಸಲಾಗಿದೆ. ಶಿಕ್ಷಣ ಖಾತೆ ಭರತ್ ಹತ್ತನೇ ತರಗತಿ ಡಿ ವಿಭಾಗ ವಿದ್ಯಾಮಂತ್ರಿಯಾಗಿ ಆಯ್ಕೆಯಾಗಿರುತ್ತಾನೆ.
ನನ್ನ ಹೆಸರು ಮಧುರಾ ಹೆಗ್ಡೆ ಅಂತ. ನಾನಿಲ್ಲಿ ಫಸ್ಟ್ ಸ್ಟ್ಯಾಂಡರ್ಡಿಂದ ಟೆಂತ್ ಸ್ಟ್ಯಾಂಡರ್ಡ್ವರೆಗೂ ಓದಿದ್ದೀನಿ. ನನ್ನ ಪರ್ಸೆಂಟೇಜ್ ಬಂದುಬಿಟ್ಟು ಸೆವೆಂಟಿ ನೈನ್ ಪರ್ಸೆಂಟ್ ಆಗಿದೆ. ಈ ಸ್ಕೂಲ್ ನನಗೆ ತುಂಬ ಪ್ರೋತ್ಸಾಹ ಕೊಟ್ಟಿದೆ, ಎಲ್ಲ ಆ್ಯಕ್ಟಿವಿಟೀಸ್ಗಾಗಿರ್ಬೋದು ಹಾಗೂ ನನ್ನ ಸರ್ಕ್ಯುಲರ್ ಆ್ಯಕ್ಟಿವಿಟೀಸ್ ಮತ್ತು ನನ್ನ ಸ್ಟಡೀಸ್ಗೆ ತುಂಬ ಒತ್ತು ಕೊಟ್ಟು ನಮಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಮಗೆ ಜೆ ಎಸ್ ಎಸ್ ಸಂಸ್ಥೆ ತುಂಬ ಹೆಲ್ಪ್ ಹೆಲ್ಪ್ಫುಲ್ ಅಂತ ಹೇಳ್ಬೋದು. Thank you very much.
ಪ್ರಶಸ್ತಿಗಳನ್ನ ತಗೋಬೇಕು, ಉತ್ ಚೆನ್ನಾಗಿ ಓದಬೇಕು ಅನ್ನೋ ಸದುದ್ದೇಶದಿಂದ ಈ ಕಾರ್ಯಕ್ರಮನ ಮಾಡಿದ್ದೀವಿ. ತುಂಬ ಅಚ್ಚುಕಟ್ಟಾಗಿ ಮೂಡಿ ಬಂದಿದೆ. ಡಿ ಎಸ್ ಸಿ ಆರ್ ಟಿಯ ಸಹಾಯಕ ನಿರ್ದೇಶಕರಾದ ಶ್ರೀಯುತ ರಾಜಶೇಖರ್ ಹೆಜ್ಜೆ ಅವರು ಮುಖ್ಯ ಅತಿಥಿಯಾಗಲಿಕ್ಕೆ ಬಂದಿದ್ದರು. ಹಾಗೆ ಪ್ರತಿಭಾ ಪುರಸ್ಕಾರ ಸ್ವೀಕರಿಸಿದ ವಿದ್ಯಾರ್ಥಿಯ ಪೋಷಕರು ಗೀತಾ ಅವರು ಮುಖ್ಯ ಅತಿಥಿಗಳಾಗಿ ಬಂದಿದ್ದರು. ಹಾಗೆ ಅಧ್ಯಕ್ಷತೆಯನ್ನು ಜನಶಿಕ್ಷಣ ಸಂಸ್ಥೆಯ ನಿರ್ದೇಶಕರಾದ ಡಿ ಎಂ ಶಶಿಕಲಾ ಅವರು ತುಂಬ ಅಚ್ಚುಕಟ್ಟಾಗಿ ಅಧ್ಯಕ್ಷತೆಯನ್ನು ವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತೇನೆ.
ಸುಮಾರು ಹದಿನೈದು ಮಕ್ಕಳಿಗೆ ನಾವು ಪ್ರತಿಭಾ ಪುರಸ್ಕಾರವನ್ನು ನೀಡಿದ್ದೇವೆ. ಮುಂದಿನ ವರ್ಷ ಎಷ್ಟು ಜನ ಡಿಸ್ಟಿಂಕ್ಷನ್ ತಗೋತಾರೆ ಅಷ್ಟು ಜನಕ್ಕೆ ನಾವು ಕೊಡೋದಕ್ಕೆ ಶಕ್ತರಾಗಿದ್ದಾರೆ. ಮಕ್ಕಳೆಲ್ಲರೂ ಕೂಡ ಅದನ್ನು ಪಡಿಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೇನೆ.
ನನ್ನ ಹೆಸರು ಸೌಮ್ಯ. ನಾನು ಕನ್ನಡ ಭಾಷಾ ಶಿಕ್ಷಕಿಯಾಗಿ ಇಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇರುವಂಥದ್ದು. ತುಂಬ ಉತ್ತಮ ವಾತಾವರಣ ಇದೆ ಶಾಲೆಯಲ್ಲಿ. ಅದೇ ರೀತಿ ನಮಗೆ ಸ್ವಾಮೀಜಿಯವರು ಎಲ್ಲ ರೀತಿಯ ಅವಕಾಶಗಳನ್ನು ಕಲ್ಪಿಸ್ಕೊಡ್ತಾರೆ. ವಿದ್ಯಾರ್ಥಿಗಳಿಗೂ ಅಷ್ಟೇ ಕಲಿಯೋದಕ್ಕೆ ಒಳ್ಳೊಳ್ಳೆ ಅವಕಾಶಗಳು ಸಿಗುತ್ತೆ. ಇಲ್ಲಿ ಉತ್ತಮ ಶಿಕ್ಷಣ ದೊರೆಯುತ್ತೆ. ಇಲ್ಲಿ ಬರುವಂಥ ವಿದ್ಯಾರ್ಥಿಗಳು ಅಷ್ಟೇ ನಾವು ಹೇಳುವಂಥ ಪಾಠಗಳನ್ನು ಚೆನ್ನಾಗಿ ಆಸಕ್ತಿಯಿಂದ ಕಲಿತಾರೆ. ಒಳ್ಳೊಳ್ಳೆ ಫಲಿತಾಂಶ ಬರ್ತಾ ಇದೆ. ಹಾಗಾಗಿ ತುಂಬ ಸಂತೋಷ ಆಗ್ತಾ ಇದೆ. ನಾವು ವಿದ್ಯಾರ್ಥಿ ಸಂಘದ ಉದ್ಘಾಟನೆ ಮತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿರುವಂಥದ್ದು. ಇದು ವಿದ್ಯಾರ್ಥಿಗಳಲ್ಲಿ ಒಂದು ಸ್ಥ ಆತ್ಮಸ್ಥೈರ್ಯವನ್ನು ಮತ್ತು ಮುಂದಿನ ವರ್ಷ ನಾವು ಹೇಗೆ ಫಲಿತಾಂಶವನ್ನು ನೀಡಬೇಕು, ಹೆಚ್ಚು ಹೆಚ್ಚು ಅಂಕಗಳನ್ನು ಗಳಿಸಬೇಕು ಅನ್ನೋದು ಮುಂದಿನ ವಿದ್ಯಾರ್ಥಿಗಳಿಗೆ ಒಂದು ಮಾರ್ಗದರ್ಶನ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷ ನಡೆಸ್ಕೊಂಡು ಬರ್ತಾ ಇರ್ತೀವಿ. ಹಾಗಾಗಿ ತುಂಬ ಸಂತೋಷ ಆಗ್ತಾಯಿದೆ.